ನಾನು ಕಾಂಗ್ರೆಸ್ ಬಿಟ್ಟಿಲ್ಲ, ನಾನು ಒರಿಜಿನಲ್ ಕಾಂಗ್ರೆಸ್ಸಿಗ. ಅಲ್ಲಿ ವಾತಾವರಣ ಕೆಡ್ತಾ ಇದೆ ಅನ್ನೋ ಮನೋಭಾವನೆ ಇದೆ ಅಷ್ಟೇ. ಕ್ಷೇತ್ರದ ಜನರನ್ನ ಕೇಳಿ ಮುಂದಿನ ನಡೆ ಬಗ್ಗೆ ನಾನು ತೀರ್ಮಾನ ಮಾಡ್ತೀನಿ. ನಾನು ಇನ್ನೂ ಯಾವುದೇ ನಿರ್ಧಾರಕ್ಕೆ ಬಂದಿಲ್ಲ ಅಂತ ಕಲಬುರಗಿಯಲ್ಲಿ ಶಾಸಕ ಡಾಕ್ಟರ್ Umesh Jadhav ಹೇಳಿಕೆಯನ್ನು ನೀಡಿದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ, ಕಲಬುರಗಿ ಪ್ರತಿನಿಧಿ ಸಂಜಯ್ ಚಿಕ್ಕಮಠ್ ಶಾಸಕ Umesh Jadhav ಜೊತೆಗೆ ಮಾತನಾಡಿದ್ದಾರೆ. ಅವರೇನು ಹೇಳಿದ್ದಾರೆ ಬನ್ನಿ ನೋಡೋಣ.
ಕಾಂಗ್ರೆಸ್ ಹೈಕಮಾಂಡ್ ಮೇಲೆ ಮುನಿಸಿಕೊಂಡು ಕಳೆದ 15 ದಿನಗಳಿಂದ ಅಜ್ಞಾತ ಸ್ಥಳದಲ್ಲಿದ್ದಂಥ Umesh Jadhav ಅವರು ಇವತ್ತು ಪ್ರತ್ಯಕ್ಷರಾಗಿದ್ದಾರೆ. ಅವರು ಸ್ವಕ್ಷೇತ್ರಕ್ಕೆ ಬಂದಿದ್ದಾರೆ. ಏನು ತಮ್ಮ ಸ್ವಗ್ರಾಮ ಬೆಡಸೂರು ಗ್ರಾಮದಲ್ಲಿ ಅವರ ತಂದೆಯ ಪುಣ್ಯತಿಥಿ ಕಾರ್ಯಕ್ರಮದಲ್ಲಿ ಕೂಡ ಭಾಗವಹಿಸಲಿಕ್ಕೆ ಬಂದಿದ್ದಾರೆ. ಈ ಬಗ್ಗೆ ಅವ್ರನ್ನ ಮಾತಾಡ್ಸೋಣ. ಸರ್, ಕಳೆದ 15 ದಿನಗಳಿಂದ ಮುನಿಸ್ಕೊಂಡಿದ್ರಿ, ಯಾರ ಮೇಲೆ ಮುನಿಸ್ ನಿಮ್ದು ಅಂತ?
ಕಳೆದ 15 ದಿವಸ ಅಲ್ಲ, 9ನೇ ದಿವಸ ಇವತ್ತು, 8 ದಿವಸ 9ನೇ ದಿವಸ ಇವತ್ತು. ನಾ ಎಲ್ಲರ ಪ್ರೈವೇಟ್ ಲೈಫ್ ಇರ್ತದೆ. ನನ್ನ ಮಗನ ಮದುವೆ ಆದ್ಮ್ಯಾಗ ಎಲ್ಲ ಆದ್ಮ್ಯಾಗ ನಾವು ನಮ್ಮ ರಾಮರಾಮ್ ಮಹಾರಾಜ್ ಪೌರಾದೇವಿ ಹೋಗಿದ್ವಿ. ಅಲ್ಲಿ ಹೋಗಿ ಅಲ್ಲಿ ನಮ್ಮ ಜನರಲ್ಲಿ ಹೋಗಿ ಮತ್ತು ನಾ ಈಗ ಹ್ಯಾಸ್ ಪರ್ ಶೆಡ್ಯೂಲ್ ನಾನು ನಿನ್ನೆ ನಾಯ್ತು ಬರ್ಬೇಕಾದ್ ಬಂದೀನಿ ನಾನು.
ಅಂದ್ರೆ ತಾವು ರೆಸಾರ್ಟ್ನಲ್ಲಿ ಇರಲಿಲ್ಲ ಅಂತ,
ರಿಸಾರ್ಟಲ್ಲಿ ಇಲ್ಲ,
ಅಂದ್ರೆ ತಾವು ಬಿಜೆಪಿ ಶಾಸಕರ ಸಂಪರ್ಕದಲ್ಲಿ ಇದ್ರಿ ಅಂತ ಹೇಳ್ತಾ ಇದಾರೆ.
ಅದು ಒಂದು ಯಾವುದೋ ಫೋಟೋ. ನಾನು ಡಾಕ್ಟರ್ ಅಶ್ವಥ್ ನಾರಾಯಣ ಗೌಡ, ನಾವು ದೋಸ್ತರು, is a doctor, ನನ್ನ ಕ್ಲೋಸ್ ಫ್ರೆಂಡು. ಮಲ್ಲೇಶ್ವರಂದಾಗ ನಮ್ಮ ಮನೆ ಅದ, ಅವ್ರ ಮನೆ ಅದ. ಅಲ್ಲಿ ನಾವು 15 ವರ್ಷದಿಂದ ಸಂಪರ್ಕದಾಗ ಎಲ್ಲಾರು ಯಾವ್ದು ಎಲ್ಲಿ ಫೋಟೋ ತೆಗೆದು ರಿಸಾರ್ಟ್ದಾಗ ಅಂತಂದ್ರೆ ಅದ್ರ ಮ್ಯಾಗ ಮಾರ್ಕೊಂಡು ಹಂಗೆ ಆಗ್ತದೆ. ಇದು ಅದ ಸುಳ್ಳದು.
ಅಲ್ಲ ಸರ್, ಈಗ ಕಾಂಗ್ರೆಸ್ ನಿಮ್ಮ ನಾಯಕರ ಸಂಪರ್ಕಕ್ಕೂ ಕೂಡ ಬರಲ್ಲ, ಫೋನ್ ಮಾಡಿದ್ರು ಆದ್ರೂ ಕೂಡ ಸಂಪರ್ಕಕ್ಕೆ ಬರಲ್ಲ. ಯಾಕಂದ್ರೆ ಇಷ್ಟದ್ರೆ ನೀವು ಪ್ರೈವೇಟ್ ಲೈಫ್ ಯಾರು ಸಂಪರ್ಕ ಮಾಡ್ಬೋದಲ್ಲ
ನೋಡ್ರಿ, ನಾನು 4 ದಿವಸ ಸ್ವಲ್ಪ ನಮ್ಗೆ ಅಪ್ಸೆಟ್ ಆಗಿದೆ ಮೆಂಟಲ್ಲಿ. ನಾನು ಫೋನ್ ಇಲ್ಲಿ ನಮ್ಮ ಮರ್ತಿ ನಮ್ಮ ಅಣ್ಣನ ಹತ್ರ ಕೊಟ್ಟು ಹೋಗಿದ್ದೆ ನಾನು. ಅವ್ರ ರೂಟೀನ್ ಎಲ್ಲ ಕೆಲಸ ಅಟೆಂಡ್ ಮಾಡ್ಲಿಕ್ಕೆ ನಾನು 5-6 ದಿವಸ ಹೋಗಿ ಬರ್ಬೇಕಂತ ಹೋಗಿ ಬಂದೀವಿ ನಾವು ಅಷ್ಟೇ, ಬೇರೆ ಯಾವುದು ಉದ್ದೇಶ ಇಲ್ಲ. ಎಲ್ಲ ನಮ್ಮ ಫೋನಾಗ ಎಲ್ಲ ಕೆಲಸ ಅಟೆಂಡ್ ಆಗ್ಲಿಕ್ಕತ್ತಾರ, ಎಲ್ಲ ನಡಿಲಿಕ್ಕತ್ತಾರ, ರೂಟೀನ್ ನಡಿಲಿಕ್ಕತ್ತದ. ಅದಕ್ಕೆ ನಾವು ಯಾವ ಇದು ಇಲ್ಲ.
ಸರ್? ಈಗ ತಮ್ಮ ಅಸಮಾಧಾನ ಮಂತ್ರಿ ಸ್ಥಾನ ಸಿಗ್ಲಿಲ್ಲ ಅಂತ ಅಥವಾ ಕೆಲಸ ಆಗ್ತಾ ಇಲ್ಲ ಅಂತ?
ನಮ್ಮ ಕಡೆ ಎಕ್ಸ್ಪೆಕ್ಟ್ ಮಾಡಿದಷ್ಟು ಕೆಲಸ ಆಗ್ತಾ ಇಲ್ಲ ನಮ್ಮ ಕ್ಷೇತ್ರದಾಗ. ಕೆಲವು ಹಿಂದೆ ಮಾಡಿದ ಕೆಲಸಗಳು, ಸಿದ್ದರಾಮಯ್ಯ ಸಾಹೇಬರು ತಮ್ಮ ಕ್ಯಾಬಿನೆಟ್ ಆಗಿದ್ದು ಕೆಲಸಗಳು, ಇಲ್ಲೇ ಇಲ್ಲಿಂದ 2-3 ಕಿಲೋಮೀಟರ್ ಚಂದನ್ಕೇರ 35 ಕೋಟಿ ರೂಪಾಯಿ ರೋಡ್, 20 ಕೋಟಿ ಸಿವರ್ 15 ಕ್ರೋರ್ ಅಪೆಂಡಿಕ್ಸ್ ಇದಾಗ ಕ್ಯಾಬಿನೆಟ್ ಅಪ್ರೂವಲ್ ಆಗಿ ಟೆಂಡರ್ ಆಗಿ ಓಪನ್ ಆಗಿ ಒಂದು ವರ್ಕ್ ಆರ್ಡರ್ ತಗೊಳ್ಳಿಕ್ಕೆ 6-6 ತಿಂಗಳು ತಗೋತಾರೆ.
ಯಾಕೆ ಲೇಟ್ ಆಗ್ತದೆ ಅಂತ?
ನನಗೆ ಅದಕ್ಕೆ ನಾನು ಗೊಂದಲದಾಗಿದ್ದೀನಿ, ಯಾಕೆ ಆಗಲ್ಲ ಆಗ್ಯದ, ನಮಗೆ ತಿಳಿಯಲಾಗ್ಯದ ಅಂತ ಹೇಳ್ಕೊತೀನಲ್ಲ, ಯಾವ ಉದ್ದೇಶದಿಂದ ಆಗ್ಲಿಕ್ಕೆ ಗೊತ್ತಾಗಲಾಗ್ಯದ.
ಈಗ ಜಿಲ್ಲಾ ಉಸ್ತುವಾರಿ ಸಚಿವರು ಏನೋ ಹಸ್ತಕ್ಷೇಪ ಮಾಡ್ತಿದಾರೆ ಅಂತ ತಮ್ಮ ಆಪ್ತರ ಬಳಿ ಹೇಳ್ಕೊಂಡಿದ್ದೀರಂತ ನೀವು.
ಯಾರು ನಾ ಇನ್ನತನ ಯಾರ ನನ್ನ ಕೆಲಸ ಆಗ್ಲಿಕ್ಕತ್ತಿಲ್ಲ.
ಯಾರು ಹಸ್ತಕ್ಷೇಪ ಅಂತ ಹೇಳಿಲ್ಲ, ನಾ ಎಲ್ಲಿ ಹೇಳಿಲ್ಲ ಯಾರು, ನಾ ಎಲ್ಲಿ ಹಸ್ತಕ್ಷೇಪ ಮಾಡ್ಲಿಕ್ಕೆ ನಮ್ಮ ಕೆಲಸಗಳು ನಮ್ಮ ಕ್ಷೇತ್ರ ಆಗ್ಲಿಕ್ಕತ್ತಿಲ್ಲ, ನಮ್ಮ ಆಫೀಸ್ಗಳು ಕೆಲವು ನಾ ಹೇಳಿದ್ರು ಹಾಕ್ಲಿಕ್ಕತ್ತಿಲ್ಲ ಅಂತ ಹೇಳಿ ನಾವು. ಅದು ಯಾರು ಹಾಕೋರು ನಿಮಗೆ ಗೊತ್ತಿರ್ತದೆ, ನಮಗೇನು ಗೊತ್ತಿಲ್ಲ. ನಾ ಯಾಕೆ ಅವ್ರ ಇವ್ರ ಹೆಸರು ಯಾಕೆ ಹೇಳಿಕ್ ಹೋಗ್ಲಿ?
ಸರ್, ಈಗ ಬಿಜೆಪಿಯಿಂದ ತಮ್ಮನ್ನ ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧಿಸಬೇಕು ಅಂದ್ರೆ ಟಿಕೆಟ್ ನೀಡಬೇಕು ಅಂತ ಬಿಜೆಪಿ ಅವರು ವಿಚಾರ, ನಿಮ್ದೇನಂತ?
ಅದ್ರ ಬಗ್ಗೆ ನಾವು ವಿಚಾರ ಮಾಡಿಲ್ಲ. ನಾ ಕಾಂಗ್ರೆಸ್ದಾಗ ಇದ್ದೀನಿ ಈಗ.
ಸದ್ಯ ಏನು ಕಾಂಗ್ರೆಸ್ನಲ್ಲಿ?
ನಾ ಕಾಂಗ್ರೆಸ್ಸಲ್ಲಿದ್ದೇನೆ. ಹಾಂ,
ಈಗ ಬಿಜೆಪಿ ಅವರು ಕರೆದ್ರೆ ಹೋಗ್ತಾರ ಅಂತ?
ಅದು ನಿರ್ಣಯ ನಾನು ಮಾಡ್ಲಿಕ್ಕಾಗಲ್ಲ, ಅದು ಡಾಕ್ಟರ್ ಹ್ಯಾಜ್ Umesh Jadhav ನಿರ್ಣಯ ಮಾಡ್ಲಿಕ್ಕಾಗಲ್ಲ. ನಮ್ಮ ಎಲ್ಲ ಜನರು ಪಬ್ಲಿಕ್ಕು ನಿರ್ಣಯ ಮಾಡಿ ಅವ್ರು ಹೇಳಿದ್ರೆ ಅದ್ರ ಮೇಲೆ ಡಿಸ್ಕಷನ್ ಮಾಡ್ಬೇಕಾಗ್ತದೆ.
ಇದು ಚಿಂಚೋಳಿ ಶಾಸಕ ಡಾಕ್ಟರ್ Umesh Jadhav ಹೇಳುವಂತ ಮಾತುಗಳು. ನಾನು ಯಾವುದೇ ರೆಸಾರ್ಟ್ಗೆ ಹೋಗಿರಲಿಲ್ಲ, ಬದಲಾಗಿ ನನ್ನ ವೈಯಕ್ತಿಕ ಕೆಲಸದ ಮೇಲೆ ಮುಂಬೈನಲ್ಲಿ ಹೋಗಿದ್ದೆ. ಇನ್ನು ತನ್ನ ಕಾರ್ಯಕರ್ತರ ಜೊತೆ ಚರ್ಚಿಸಿ ಮುಂದಿನ ನಿರ್ಧಾರ ತೆಗೆದುಕೊಳ್ಳುವ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮನ್ ವಿಜಯಭಾರತ್ ಜೊತೆ ಸಂಜಯ್, TV9 Kalaburagi.